ನಮಸ್ಕಾರ, ನಾನು ನಿಮ್ಮ ಶರತ್. ನಿಮ್ಮ ಜಂಬೂ ಸವಾರಿ ಇವತ್ತು ಬಸವನ ಮೂಲಕ್ಕೆ ತೆರಳುತ್ತಾ ಇದೆ. ಎಲ್ಲ ಈಶ್ವರ ದೇವಸ್ಥಾನಗಳಲ್ಲೂ ಗರ್ಭಗುಡಿಯಲ್ಲಿ ಶಿವಲಿಂಗವಿದ್ದರೆ ಎದುರಿನಲ್ಲಿ ಬೃಹದಾಕಾರದ ನಂದೀಶ್ವರ. ಆದರೆ ಈ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ನಂದೀಶ್ವರ, ದೇವಸ್ಥಾನದ ಹೊರಗೆ ನೈಋತ್ಯ ಮೂಲೆಯಲ್ಲಿ ಮೂರು ಶಿವಲಿಂಗಗಳು. ಅಂತ ವಿಶಿಷ್ಟವಾದ ದೇವಸ್ಥಾನಕ್ಕೆ ನಿಮ್ಮನ್ನಿವತ್ತು ಕರ್ಕೊಂಡು ಹೋಗ್ತಾ ಇದ್ದೇನೆ, ಬನ್ನಿ. ಮಂಗಳೂರಿನಿಂದ 110 ಕಿಲೋಮೀಟರ್ಗಳ ದೂರದಲ್ಲಿದೆ ಕುಲ್ಕುಂದ ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನ, ಬಸವನ ಮೂಲೆ. ಪ್ರಸಿದ್ಧ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರಕ್ಕಿಂತ 2-3 ಕಿಲೋಮೀಟರ್ ದೂರದಲ್ಲೇ ಮಂಗಳೂರು ಉಪ್ಪಿನಂಗಡಿ ರಸ್ತೆಯ ಮೂಲಕ ನೀವು ಸುಬ್ರಹ್ಮಣ್ಯಕ್ಕೆ ಹೋಗುವ ದಾರಿಯಲ್ಲಿ ಈ ಕುಲ್ಕುಂದ ಕ್ಷೇತ್ರ ಸಿಗುತ್ತದೆ. ಉಪ್ಪಿನಂಗಡಿ ಸುಬ್ರಹ್ಮಣ್ಯ ರಸ್ತೆಯಲ್ಲಿ ಕುಲ್ಕುಂದ ಎಂಬಲ್ಲಿ ಅರ್ಧ ಕಿಲೋಮೀಟರ್ ಒಳಗೆ ಸಾಗಬೇಕು. ಎರಡೂ ಕಡೆ ಹಸಿರು ತೋಟ ಗುಡ್ಡಗಳ ಮಧ್ಯೆ ಸಾಗುವ ರಸ್ತೆ. ಮಣ್ಣಿನ ರಸ್ತೆಯಲ್ಲಿ ಮುಂದೆ ಸಾಗುತ್ತಿದ್ದಂತೆ ಎದುರಾಗುತ್ತದೆ ಕುಲ್ಕುಂದ ಬಸವನ ಮೂಲೆ ಶ್ರೀ ಬಸವೇಶ್ವರ ಸ್ವಾಮಿ ಕ್ಷೇತ್ರ. ಸಾವಿರಾರು ವರ್ಷಗಳ ಇತಿಹಾಸವುಳ್ಳ ಈ ಕ್ಷೇತ್ರ ವಿಶಿಷ್ಟವಾದ ಶಿವಕ್ಷೇತ್ರವಾಗಿದೆ. ದೇವಸ್ಥಾನದ ಬಲಭಾಗದಲ್ಲಿದೆ ಪುಷ್ಕರಿಣಿ, ಕಚ್ಚಾ ಪುಷ್ಕರಿಣಿ ಇದು. ಇದಕ್ಕೆ ಪಾವಟಿಗೆಗಳನ್ನು ಕಟ್ಟಿಲ್ಲ. ನೀರಿದೆ, ನೀರಿನಲ್ಲಿ ಆಮೆಗಳಿದೆ, ಮೀನುಗಳಿದೆ. ಸುತ್ತ ಎತ್ತರೆತ್ತರ ಮರಗಳು. ಇಲ್ಲೇನೋ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಕೆರೆ ಮತ್ತು ದೇವಮಂದಿರದ ಸುತ್ತ ಗಗನಚುಂಬಿ ವೃಕ್ಷಗಳು. ಅರಣ್ಯ ಇಲಾಖೆಯ ಸುಪರ್ದಿಯಲ್ಲಿರುವ ಅಭಯಾರಣ್ಯವಿದು. ಅಭಯಾರಣ್ಯದ ಮಧ್ಯದಲ್ಲಿರುವ ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ಇಂದು ನಾವಿದ್ದೇವೆ. ಒಳ ಪ್ರವೇಶಿಸುತ್ತಿದ್ದಂತೆ ನೈಋತ್ಯ ಭಾಗದಲ್ಲಿದೆ ಮೂರು ಶಿವಲಿಂಗಗಳು. ಇದಕ್ಕೆ ನಿತ್ಯವೂ ಪೂಜೆ ಸಲ್ಲುತ್ತದೆ. ನೋಡಿ ದೇವಸ್ಥಾನದ ಸ್ಥೂಲ ನೋಟ.
ಮುರಕಲ್ಲಿನ ಗೋಡೆ ಉತ್ತಮ ರೀತಿಯ ಫಿನಿಶಿಂಗಿನಲ್ಲಿ ಹೊಳೆಯುತ್ತಾ ಇದೆ ನೋಡಿ. ಹಂಚಿನ ಮಾಡು ಮೇಲ್ಗಡೆ.
అటు అష్టదిక్కులై నీ వాక్కులే నవరసములై.
ಇಲ್ಲೇನೋ ಕಾರ್ಯಕ್ರಮ ನಡೀತಾ ಇದೆ. ದೇವಸ್ಥಾನದ ಉತ್ತರ ಬಾಗಿಲಿನಿಂದ ನಾನು ಒಳಗೆ ಪ್ರವೇಶಿಸ್ತಾ ಇದ್ದೇನೆ.
నీ మౌనమే దశోపనిషత్తులైల వెలయా. ఓ ఓం నమః శివాయ.
ದೇವಸ್ಥಾನದ ಮುಂಬಾಗಿಲಿನಿಂದ ಒಳಗೆ ಪ್ರವೇಶಿಸ್ತಾ ಇದ್ದೇವೆ. ಇಲ್ಲಿ ಭಕ್ತಾದಿಗಳು ಕೂತಿದ್ದಾರೆ ನೋಡಿ. ಗರ್ಭಗುಡಿಯಲ್ಲಿ ವೈಭವದಿಂದ ಮೆರೆಯುತ್ತಿದ್ದಾನೆ ನಂದೀಶ್ವರ ಅಥವಾ ಬಸವೇಶ್ವರ ಸ್ವಾಮಿ. ಪುರಾತನವಾದ ದೇವಸ್ಥಾನ.
సహృదయ సాంద్రకళా పూర్ణోదయాలయ నిలయ.
ಆಕರ್ಷಕ ಫಿನಿಶಿಂಗಿನ ಮುರಕಲ್ಲಿನ ಗೋಡೆ, ಸುತ್ತ ಹಂಚಿನ ಮಾಡು.
పంచభూతములు పంచకమై ఆరు ఋతువులు.
ಹೋಮಕುಂಡ. ದೇವರ ಬಲಭಾಗದಲ್ಲಿದೆ ಗಣೇಶನ ಗುಡಿ.
పంచభూతములు ముఖ పంచకమై ఆరు
ಗಣೇಶನಿಗೆ ಒಂದು ಪ್ರದಕ್ಷಿಣೆಯನ್ನು ಹಾಕಿ
కార్యములై ప్రకృతి పార్వతి నీతో నడచిన ఏడు అడుగులే స్వర సార్థకమై సాగామ దాని సగ మద నీ సగ మగ స స స నీ
ಸೋಮಸೂತ್ರ. ಒಳಗೆ ಅಭಿಷೇಕ ಮಾಡಿದ ತೀರ್ಥ ಬೀಳುವುದು ಇಲ್ಲೇ.
నీ దృక్కులే అటు అష్టదిక్కులై నీ వాక్కులే నవరసములై తాపసమందారా ఆ, నీ మౌనమే దశోపనిషత్తులైల వెలయా. ఓ
ಗರ್ಭಗುಡಿಯಲ್ಲಿ ನಂದೀಶ್ವರ ವಿರಾಜಮಾನನಾಗಿದ್ದಾನೆ. ಇದು ನಂದೀಶ್ವರನ ಫೋಟೋ. ನಂದೀಶ್ವರನ ಹಣೆಯಲ್ಲಿ ಸಾಲಿಗ್ರಾಮ ಶಿವಲಿಂಗ ಇದೆ.
పంಚಭೂತములు ముఖ పంచಕಮೈ ఆరు ఋతువులు ఆహార్యములై
ನೈಋತ್ಯದಲ್ಲಿ ಹೋಮಕುಂಡ,
ముఖ పంచకమై
ಗಣೇಶನ ಗುಡಿ.
ఆహార్యములై ప్రకృతి పార్వతి నీతో నడచిన ఏడు అడుగులే స్వర సార్థకమై సాదామ దాని సమగామ
ಅಣ್ಣರಲ್ಲಿ ಇರ್ ಪಣ್ಪರ ಪಣ್ಲೆ, ದೇವಸ್ಥಾನದ ಬಗ್ಗೆ ಪಣ್ಲೆ.
ಸುಮಾರು ಒಂದು 800 ವರ್ಷ ಇತಿಹಾಸ ಅಂಚನ ಈ ಬಸವೇಶ್ವರ ದೇವಸ್ಥಾನ. ಒಂದು ವಿಶೇಷವಾದ ಬಸವನ ಹನೆಟ್ಟು ಶಿವಲಿಂಗ ಇಪ್ಪಂಚಿನ ದೇವಸ್ಥಾನ.
ಈರ್ನ ಪುದಾರ್?
ಎನ್ನ ಪುದರ್ ಶಿವರಾಮೇಂದ್ರ ಅಂತ, ಕುಲ್ಕುಂದ ಪಲ್ಲಿಗದ್ದೆ.
ಹಾಂ, ಈರ್ ಟ್ರಸ್ಟಿಯಾ?
ಟ್ರಸ್ಟ್ ಜನ ಏನು ದುಂಬು ಆಡಳಿತ ಸಮಿತಿ ಕಾರ್ಯದರ್ಶಿ ಆತಿತ್ತೆ.
ಸರಿ.
ಏನು ಆಡಳಿತ ಸಮಿತಿ ಸದಸ್ಯ ಆತುಲ್ಲೆ.
ಪಣ್ಲೆ ಪಣ್ಲೆ.
ಅಂಚ ಸುಮಾರು 800 ವರ್ಷ ಇತಿಹಾಸ ಉಳ್ಳಂಚಿನ ಈ ಬಸವೇಶ್ವರ ದೇವಸ್ಥಾನ. ಇಂದು ದುಂಬು ಕೆಳದಿ ಸಂಸ್ಥಾನ ತಗ್ಲಿಕ್ಕೆ ಸೇರ್ನಂಚಿನ ಅಂಚಿನ ಅನ್ನೋದು ಪ್ರಶ್ನೆ ಚಿಂತನೆ ಬರ್ತದೆ.
ಹಾಂ ಹಾಂ
ಇನ್ನು ಬತ್ತದ ಮುಲ್ಪೊಂಜಿ ಮರತ ಮುದೇಲ್ಟಿ ಇತ್ತು ಇತ್ತು. ಇನ್ನು ಊರು ತಗಲು ಮಾತ್ರ ಸೇರಿದು.
ದೇವಸ್ಥಾನ ಇತ್ತು ಜದುಂಬು?
ಇದ್ದಿದ್ದೆ.
ಶಿವಲಿಂಗ ಮಾತ್ರ ಇತ್ತುಂಡ ಅಥವಾ ನಂದಿ ಇತ್ತುಂಡ?
ನಂದಿ ಇತ್ತನ, ನಂದಿತ ವಿಗ್ರಹ.
ಮರತ್ತ ಮುದೆಲ್.
ಮರತ ಮುದೇಲ್.
ಕೆದುತ್ತ ಕೈತಾಳ.
ಕೆದುತ್ತ ಕೈತಲ್ಲ.
ಹಾಂ ಹಾಂ
ಈ ಕೆದುರು ತೊಂಚು ದುಂಬುಡು ಐನ ಕೈತಳಿತನ.
ಸರಿ.
ಐನು ಊರು ತಗಲು ಸುಬ್ರಹ್ಮಣ್ಯ ಮಠಾಧೀಶರ ಐನಂಚಿನ ಅಪಗತ ಬೇರೆ ವಿದ್ಯಾಭೂಷಣರು ಬತ್ತದು. ಐನು ಉಂತಾತ್ ಐನ ಪೂಜೆ ಒಂಜಿ ವಾರಟ್ ಒಂಜಿ ಪೂಜೆ ಮಲ್ಪಣ ಅಂತ ಸಂಕಲ್ಪ ಮಾಡ್ತೇವೆ. ಸರಿ ಮಾಡ್ತೊಂದಿತ್ತು. ಸುಮಾರು ಒಂಜಿ 10 25 ವರ್ಷ ಆಯ್ನ ಬೊಕ್ಕ ಊರು ತಗಲು ಮಾತ ಸೇರ್ತು ಜೀರ್ಣೋದ್ಧಾರ ಮಲ್ಪೊಡು ಶುರು ಮಾಡ್ತೇವೆ. ತಲ್ಲಿಪರಮ ದಿವಾಕರನಂತ ಆರ್ನ ಪ್ರಶ್ನಾ ಚಿಂತನದ ಮುಖಾಂತರ ಎಂಕಲ ಜೀರ್ಣೋದ್ಧಾರ ಶುರು ಮಾಡ್ತಾರೆ.
ಕೇರಳದ ಬತ್ತೇರಾ?
ಕೇರಳ, ಕೇರಳ, ಕೇರಳ.
ಹಾಂ.
ಐನೂರು ಜೀರ್ಣೋದ್ಧಾರ ಶುರು ಮಾಡ್ತತ್ತು. ಖಾಲಿ ಒಂಜಿ ವರ್ಷದೊಳಗೆ ಈತ ಮಲ್ಲ ದೇವಸ್ಥಾನ ಎಂಕಲ ಭಕ್ತರ 10 ರೂಪಾಯಿ ಸಹಾಯಧನ ಬೇಡಿತು ಎಂಕಲ ಕಟ್ಟಣ 1 ಕೋಟಿ ಚಿಲ್ಲರೆ ಖರ್ಚಾತ.
ಜೀರ್ಣೋದ್ಧಾರ ಅದು ಏತ್ ವರ್ಷ ಉಂಟು?
ಆಜಿ ವರ್ಷ ಉಂಟು.
ಓಹೋ.
ಒಂದು ಅಂಚೆಲ್ಲ ಏಪ್ರಿಲ್ 20ಕ್ಕೆ ಜಾತ್ರೋತ್ಸವ ಉಂಟು.
ಏಪ್ರಿಲ್ 20.
20ಕ್ಕೆ ಅಂದು ಅಂಚ.
ಚೈತ್ರ ಮಾಸ.
ಚೈತ್ರ ಮಾಸ ಅಂದ್. ಒಂದು ವಿಶೇಷವಾದ ವಿಗ್ರಹ వంಟ ಬಸವನ ಹನಿಟ್ಟು ಶಿವಲಿಂಗ ಇಂಚಿನ ವಿಗ್ರಹ ಎಂಕ್ಲೋಲ ತೂಯಿನಿಟ್ಟು ಇದ್ದಿ. ಒಂದು ಬಾರಿ ವಿಶೇಷವಾದ ವಿಗ್ರಹ.
ಹಾ ಹಾ
ಅಂದ್. ಅಂಚ ನನ್ನ ಮುಲ್ಪ ಜೀರ್ಣೋದ್ಧಾರ ಅವರ ಸುಮಾರು
ಭಾರಿ ಅಪರೂಪದ, ಎಂಕಳಿಗೆಲ್ಲ ಭಾರಿ ಅಪರೂಪ.
ಅಂದ್ ಮುಲ್ಪ ನನ್ನ ಜೀರ್ಣೋದ್ಧಾರ ಅವರ ನನ್ನ ಸುಮಾರು ಕೆಲಸ ಒಂದು ಕೆರೆ.
ಪಿದಾಯಿ ಒಂಜಿ ದೈವ ಉಂಡತ್ತ ಅವೇ?
ಅವು ಗುರು ಗುಡಿ ಇಂದು.
ಗುರುಗುಡಿ.
ಗುಡಿ ಅಂದ್ ಗುರುಕುಲ ಅಂದ್ರೆ ಕೆಳದಿ ಮಠದ ಗುರು ಲಿಂಗಾಯತ ಸಮುದಾಯದ ಗುರುಕುಲ ಒಂಜಿ ಗುಡಿ.
ಹಾ ಹಾ
ಬೊಕ್ಕ ಆಪೆಡ್ ಒಂದು ಮಳೆ ಚಾಮುಂಡಿನ ಒಂಜಿ ಗುಡಿ.
ಓಳು.
ಅವು ಆಗ್ನೇಯಡ್.
ಉಂಡ ಅವಳು ಗುಡಿ ಉಂಡ?
ಅಲ್ಲಿ ಗುಡಿ ಅತ್ತ ಕಟ್ಟೆ.
ಕಟ್ಟೆ ಉಂಡ, ಹಾ ಹಾ.
ಅಂಚ ಬೊಕ್ಕ ನೀರುತ್ಯಾಟ್ ಶಾಸ್ತಾವ.
ಶಿವಲಿಂಗ ಉಂಡು.
ಶಿವಲಿಂಗ ಅಂದ್.
ಶಾಸ್ತಾವ.
ಅಂದ್ ಶಾಸ್ತಾವ. ಜೀರ್ಣೋದ್ಧಾರ ನಲ್ಲ ಅವರುಂಡು. ಕೆರೆತ್ತ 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 ಒಂಜಿ ಜೀರ್ಣೋದ್ಧಾರ ಉಂಡು. ದ್ವಾರ ಆವಡು, ಪಾಕಶಾಲೆ ಆವಡು, ಬೊಕ್ಕ ಒಂಜಿ ಸಭಾಭವನ ಅಂತ ಆವಡು ಅಂತ ಒಂಜಿ ಸಂಕಲ್ಪ ಉಂಡು. ಅಂಚ ಭಕ್ತಿಯರು ಮಾಂತೇರ್ಲ ಅನೇಕ ಕೈ ಜೋಡಿ ಸೇರಿದಂತ ಮಲ್ಪುನಂಚಿನ ಯೋಗ ಬರು.
ಸರಿ.
ಬೊಕ್ಕ ಸಾಲ ಉಂಡು. ಮತ್ತು ಒಂಜಿ ರಡ್ಡು ಜನತ ಜಾಗೆನ ಅಡವು ತೀರ್ಥ ಒಂಜಿ 25 ಲಕ್ಷದ ಎತ್ತುನ ಸಾಲ ಬಾಕಿ ಆತನ ಜೀರ್ಣೋದ್ಧಾರ ಟೈಮ್.
ಹಾ ಹಾ
ಅವಳು ಒಂಜಿ ಮುಗಿಯೋಡು ಅವ ದೇವರ ಒಂಜಿ ಸಂತೃಪ್ತಿ ಆದ ಕುರೋಡು ಅನ್ಕೊಂಜಿ ಎಂಕಲ ಒಂಜಿ ಭಾವನೆ.
ದೇವಸ್ಥಾನದ ಮಾಜಿ ಧರ್ಮದರ್ಶಿಗಳಾದಂತಹ ಶ್ರೀಯುತರು ದೇವಸ್ಥಾನದ ಇತಿಹಾಸದ ಬಗ್ಗೆ ಮತ್ತು ದೇವಸ್ಥಾನದಲ್ಲಿ ಆಗಬೇಕಾದ ಕಾರ್ಯಕ್ರಮಗಳ ಬಗ್ಗೆ ನಮಗೆ ತಿಳಿಸಿದ್ದಾರೆ. ಭಕ್ತ ಬಂಧುಗಳೆಲ್ಲ ಸಹಕಾರ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ.
ಸುಬ್ರಹ್ಮಣ್ಯ ಗ್ರಾಮದ ಈ ಒಂದು ಕುಲ್ಕುಂದದಲ್ಲಿ ಬಸವೇಶ್ವರ ದೇವಸ್ಥಾನ ಅತಿ ಪವಿತ್ರವಾದ ಮತ್ತು ಪುರಾತನ ದೇವಸ್ಥಾನ. ಈ ದೇವಸ್ಥಾನದ ಒಂದು ಜೀರ್ಣೋದ್ಧಾರವನ್ನು ನಾನು ಈ ಕ್ಷೇತ್ರದ ಶಾಸಕನಾಗಿರುವ ಸಮಯದಲ್ಲಿ ಈ ಒಂದು ದೇವಸ್ಥಾನದ ಅಭಿವೃದ್ಧಿಯನ್ನು ಭಕ್ತಾಭಿಮಾನಿಗಳು ಮತ್ತು ಇಲ್ಲಿಯ ಭಾಗದ ಜನಗಳ ಒಂದು ಮುತುವರ್ಜಿಯಿಂದ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಈ ಒಂದು ಬಸವೇಶ್ವರ ಕ್ಷೇತ್ರ ಒಂದು ಪವಿತ್ರವಾದ ಕ್ಷೇತ್ರವಾಗಿ ಭಕ್ತಾದಿಗಳು ಕೂಡ ಇತ್ತೀಚೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಥ ಒಂದು ವ್ಯವಸ್ಥೆಗಳಾಗಿದೆ. ಭಕ್ತಾದಿಗಳಿಗೆ ಇಲ್ಲಿ ಬೇಕಾಗಿರತಕ್ಕಂಥ ಮತ್ತು ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮೂಲಭೂತ ಅವಶ್ಯಕತೆಗಳನ್ನು ಕೂಡ ನಮ್ಮ ಅವಧಿಯಲ್ಲಿ ಮಾಡುವಂಥ ಒಂದು ವ್ಯವಸ್ಥೆ ಆಗಿದೆ. ಆದರೆ ಇದು ಧಾರ್ಮಿಕ ದತ್ತಿ ಇಲಾಖೆಗೆ ಸಂಬಂಧಪಟ್ಟಂಥ ದೇವಸ್ಥಾನ ಅಲ್ಲದರೂ ಕೂಡ ಒಟ್ಟು ಸಾರ್ವಜನಿಕರು ಮತ್ತು ಭಕ್ತಾದಿಗಳ ಸಹಕಾರದಿಂದ ಒಂದು ಉತ್ತಮ ಒಂದು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ.
ಇದು ದತ್ತಿ ಇಲಾಖೆ ಅಡಿ ಬರುವುದಿಲ್ಲ?
ಇಲ್ಲ, ಬರಲ್ಲ, ಬರಲ್ಲ.
ಇದು ಪ್ರೈವೇಟ್ ಅಂದರೆ ಟ್ರಸ್ಟ್ ಇದೆ.
ಹೌದು, ಟ್ರಸ್ಟ್ ಇದೆ.
ಟ್ರಸ್ಟ್ ನಡೆಸ್ತಾ ಇದ್ದಾರೆ. ಸರಿ, ಇನ್ನು ಇಂಪ್ರೂವ್ಮೆಂಟ್ ಎಲ್ಲ ಆಗಲಿಕ್ಕೆ
ಇನ್ನೂ ಆಗಲಿಕ್ಕಿದೆ, ಇನ್ನೂ ಆಗಲಿಕ್ಕಿದೆ. ಆದರೆ ಇದು ಫಾರೆಸ್ಟ್ ಸುರಕ್ಷಿತ ಕಾಡಿನ ಒಂದು ಪ್ರದೇಶ ಆದ ಕಾರಣ ಅರಣ್ಯ ಇಲಾಖೆಯ ಅಭಿವೃದ್ಧಿ ಅನುಮತಿಯನ್ನು ಪಡ್ಕೊಂಡು ಮತ್ತೆ ನಾವು ಅಭಿವೃದ್ಧಿಯನ್ನು ಮಾಡಬೇಕು.
ಒಳ್ಳೆ, ಧನ್ಯವಾದ.
ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಇದು ನಾವು ಇವತ್ತು ನಿಂತಿರುವುದು ಬಸವನ ಮೂಲೆ ಅಂತ ಒಂದು ಬಸವೇಶ್ವರ, ಬಸವನ ಮೂಲೆ ಬಸವೇಶ್ವರ ದೇವಸ್ಥಾನದಲ್ಲಿ.
ಇದು ಸುಬ್ರಹ್ಮಣ್ಯದಿಂದ ಸುಮಾರು ಒಂದು 3ರಿಂದ 4 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನದ ವೈಶಿಷ್ಟ್ಯ ಏನು ಅಂತ ಹೇಳಿದರೆ, ಇಲ್ಲಿ ಉಳಿದ ಎಲ್ಲ ದೇವಸ್ಥಾನದಲ್ಲಿ ಶಿವಲಿಂಗ ಅಥವಾ ಶಿವ ಪ್ರಾಣದೇವರು ಗರ್ಭಗುಡಿಯಲ್ಲಿದ್ದರೆ, ನಂದಿ ಹೊರಗೆ, ಬಸವ ಅಥವಾ ನಂದಿ ಹೊರಗೆ ಇರ್ತದೆ. ಬಟ್ ಆದರೆ ಇಲ್ಲಿ ಈ ದೇವಸ್ಥಾನದ ವಿಶಿಷ್ಟ ಏನಂತ ಹೇಳಿದರೆ, ಬಸವನ ಮೂರ್ತಿ, ಬಸವನ ವಿಗ್ರಹ ಗರ್ಭಗುಡಿಯಲ್ಲಿದೆ, ಶಿವನ ಲಿಂಗ ಹೊರಗೆ ಇದೆ. ಇದು ಈ ಸ್ಥಳದ ವೈಶಿಷ್ಟ್ಯ. ಅದಲ್ಲದೆ ಈ ಬಸವನ ಮೂರ್ತಿಯ ಹಣೆಯಲ್ಲಿ ಶಿವಲಿಂಗದ ರೂಪ ಇದೆ. ಸಾಕಷ್ಟು ಭಕ್ತಾದಿಗಳು ಇಲ್ಲಿ ಭೇಟಿ ಕೊಡ್ತಿದ್ದಾರೆ. ಇತ್ತೀಚೆಗಷ್ಟೇ ಈ ದೇವಸ್ಥಾನದ ಒಂದು ಹೊರಮೈ ನೋಡಿದಾಗ, ಇತ್ತೀಚೆಗಷ್ಟೇ ಈ ದೇವಸ್ಥಾನವನ್ನು ಒಂದು ಜೀರ್ಣೋದ್ಧಾರ ಮಾಡಿದ್ದಾರೆ ಅಂತ ಅನಿಸ್ತದೆ. ಸಾಕಷ್ಟು ಶುಚಿಯಾಗಿ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನವನ್ನು. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು, ಈ ದೇವಸ್ಥಾನವನ್ನು ಒಂದು ಮುನ್ನೆಲೆಗೆ ತೊಗೊಂಬರ್ಬೇಕು ಅಥವಾ ಪ್ರಸಿದ್ಧಿಗೆ ತೊಗೊಂಬರ್ಬೇಕು ಅಂತ ಒಂದು ಕಳಕಳಿ ಮನವಿ.
ప్రకృతి పార్వతి నీతో నడచిన ఏడు అడుగులే స్వర సార్థకమై సాదామ దాని సగ ని సగ మగ గ స స స నీ గా మగ సని the మగ స నీ దృక్కులే అటు అష్టదిక్కులై నీ వాక్కులే నవరసములై తాపసమందారా ఆ, నీ మౌనమే దశోపనిషత్తులైల వెలయా ఓ ఓం నమః శివాయ ఓం నమః శివాయ ఓం నమః శివాయ. చంద్రకళాధర సహృదయా చంద్రకళాధర సహృదయా సాంద్రకళా పూర్ణోదయాలయ నిలయా ఓం ఓం నమః శివాయ. పంచభూతములు ముఖ పంచకమై ఆరు ఋతువులు ఆహార్యములై ముఖ పంచకమై ఆరు ఋతువులు ఆహారములై ప్రకృతి పార్వతి నీతో నడచిన ఏడు అడుగులే స్వరసార్థకమై సాగామ దని సగ మగ ని సగ మగ సగ నీ నీ దృక్కులే అటు అష్టదిక్కులై నీ వాక్కులే నవరసములై తాపసమందారా. నీ మౌనమే దశోపనిషత్తులై ఇలవలయా. ఓ ఓ నమః శివాయ. ఓం నమః శివాయ. ఓం నమః శివాయ. చంద్రకళాధర సహృదయ చంద్రకళాధర సహృదయ సాంద్రకళా పూర్ణోదయాలయ. ఓ నమః శివాయ. పంచభూతములు ముఖ పంచకమై ఆరు ఋతువులు ఆహార్యములై పంచభూతములు ముఖ పంచకమై ఆరు ఋతువులు ఆహార్యములై ప్రకృతి పార్వతి నీతో నడచిన ఏడు అడుగులే స్వరసార్థకమై సాగామ దని సగ మద ని సగ మగ స స స నీ గ ని ద మగ స నీ దృక్కులే అటు అష్టదిక్కులై నీ వాక్కులే నవరసములై.
ದೇವಸ್ಥಾನದ ಬಲಭಾಗದಲ್ಲಿದೆ ನಾಗನ ಕಟ್ಟೆ. ಪಕ್ಕದಲ್ಲಿದೆ ಒಂದು ಬಹುದೊಡ್ಡ ಹಲಸು ಮತ್ತು ಆಲದ ಮರ.